ವಿಜಯನಗರ ಸಾಮ್ರಾಜ್ಯ. ಮೊಘಲ ದೊರೆ ಬಾಬರ್ ತನ್ನ ಆತ್ಮಚರಿತ್ರೆಯಾದ ಬಾಬರ್ ನಾಮಾದಲ್ಲಿ ಬರೀತಾನೆ, ವಿಜಯನಗರ ಭಾರತದ ಅತ್ಯಂತ ಶಕ್ತಿಶಾಲಿ ಸಾಮ್ರಾಜ್ಯ. ನಾನು ಭಾರತದಲ್ಲಿ ಕಂಡ ಅತ್ಯಂತ ಶಕ್ತಿಶಾಲಿ ಸಾಮ್ರಾಟ ರಾಜ ಅಂತ ಯಾರಾದ್ರೂ ಇದ್ರೆ ಅದು ಕೃಷ್ಣದೇವರಾಯ ಅಂತ ಒಬ್ಬ ಮುಸ್ಲಿಂ ದೊರೆ ಬರೀತಾನೆ.
15ನೇ ಶತಮಾನಕ್ಕೆ ಭಾರತಕ್ಕೆ ಬಂದ ಇಟಲಿ ದೇಶದ ಪ್ರವಾಸಿ ನಿಕೋಲೋ ಡಿ ಕಾಂಟಿ ಹೇಳ್ತಾನೆ, ವಿಜಯನಗರ ಸಾಮ್ರಾಜ್ಯ ರೋಮ್ ಸಾಮ್ರಾಜ್ಯಕ್ಕಿಂತಲೂ ವಿಶಾಲವಾದದ್ದು, ದೊಡ್ಡದು, ವೈಭವದಿಂದ ಕೂಡಿದ್ದ ಮಹಾನ್ ಸಾಮ್ರಾಜ್ಯ ಅಂತ ಹೇಳ್ತಾನೆ.
ಫರ್ಷಿಯಾದ ಅಬ್ದುಲ್ ರಜಾಕ್ ಉಲ್ಲೇಖಿಸ್ತಾನೆ, ನಾನು ಇಡೀ ಜಗತ್ತಿನಲ್ಲಿ ವಿಜಯನಗರದಂತ ಒಂದು ಮಹಾನ್ ಸಾಮ್ರಾಜ್ಯ ನೋಡಿಲ್ಲ ಅಂತ. ಜಗತ್ತಿನಲ್ಲಿ ಅದಕ್ಕೆ ಸಮಾನವಾದದ್ದು ಅಸ್ತಿತ್ವದಲ್ಲಿದೆ ಎಂಬುದನ್ನ ನಾನು ಈ ಕಿವಿಯಿಂದ ಕೇಳಿಲ್ಲ ಅಂತ ಹೇಳ್ತಾನೆ ಅಬ್ದುಲ್ ರಜಾಕ್.
ವಿಜಯನಗರಕ್ಕೆ ಭೇಟಿ ಕೊಟ್ಟ ಪೋರ್ಚುಗೀಸ್ ಪ್ರವಾಸಿ ಡೊಮಿಂಗೋ ಪೇಸ್ ತನ್ನ ವರದಿಯಲ್ಲಿ ವಿಜಯನಗರ ಒಂದು ಅದ್ಭುತವಾದ ಮತ್ತು ವೆಲ್ ಪ್ಲಾನ್ ಸಿಟಿ ಅಂತ ವರ್ಣಿಸ್ತಾನೆ.
300 ವರ್ಷಗಳ ಸುದೀರ್ಘ ಇತಿಹಾಸವನ್ನ ಹೊಂದಿದ ಜಗತ್ತಿನ ಮಹಾನ್ ಸಾಮ್ರಾಜ್ಯ ನಮ್ಮ ವಿಜಯನಗರ.
ಸರ್ವಶ್ರೇಷ್ಠ ಸಾಮ್ರಾಟ ಶ್ರೀ ಕೃಷ್ಣದೇವರಾಯರ ಅದ್ಭುತ ಆಡಳಿತವನ್ನು ನೋಡಿದ ಐತಿಹಾಸಿಕ ನಗರಿ ನಮ್ಮ ವಿಜಯನಗರ.
ಆಸ್ಥಾನದಲ್ಲಿ ತೆನಾಲಿ ರಾಮಕೃಷ್ಣನಂತಹ ಚತುರ ಬುದ್ಧಿಮತ್ತೆಯನ್ನು ಹೊಂದಿದ ದಿಗ್ಗಜರನ್ನ ಹೊಂದಿದ ಜ್ಞಾನದ ಭೂಮಿ ನಮ್ಮ ವಿಜಯನಗರ.
ಅದ್ಭುತ ವಾಸ್ತುಶಿಲ್ಪ, ಅತ್ಯದ್ಭುತ ಶಿಲ್ಪಕಲೆ ಹೊಂದಿರುವಂತಹ ಸಾಂಸ್ಕೃತಿಕ ನಗರಿ ನಮ್ಮ ವಿಜಯನಗರ.
50 ರೂಪಾಯಿ ನೋಟಿನಲ್ಲಿ ಹಂಪಿಯ ಕಲ್ಲಿನ ರಥದ ಚಿತ್ರಣವನ್ನ ನಾವು ನೋಡ್ತೀವಿ. ಅಷ್ಟೊಂದು ವೈಭವದಿಂದ, ಸಮೃದ್ಧಿಯಿಂದ ವಿಶಾಲವಾದ ಸಾಮ್ರಾಜ್ಯವನ್ನ ಹೊಂದಿದ ವಿಜಯನಗರ ಭಾರತದ ಇತಿಹಾಸದಲ್ಲಿ ಸುವರ್ಣ ಯುಗವನ್ನ ಕಂಡ ವಿಜಯನಗರ ಇವತ್ತು ಕಲ್ಲಿನ ಅವಶೇಷಗಳಲ್ಲಿ ಮರೆಯಾಗಿ ಹೋಗಿದೆ. ಜಗತ್ತಿನ ಅದ್ಭುತ ಸಾಮ್ರಾಜ್ಯಗಳ ಪಟ್ಟಿಯಲ್ಲಿ ಅಗ್ರಶ್ರೇಣಿಯಲ್ಲಿರುವ ಈ ಮಹಾನ್ ಸಾಮ್ರಾಜ್ಯ ಪತನದ ಅಂಚಿಗೆ ಬರಕ್ಕೆ ಕಾರಣ ಏನು? ಗತಕಾಲದಲ್ಲಿ ಅಚ್ಚುಕಟ್ಟಾದ ನಗರ ವ್ಯವಸ್ಥೆಯನ್ನು ಹೊಂದಿದ ಈ ಅದ್ಭುತ ಹಂಪಿಯನ್ನ ಇವತ್ತು ನಾವು ಹಾಳ ಹಂಪಿ ಅಂತ ಕರೆಯಕ್ಕೆ ಕಾರಣ ಏನು?
1565ರಲ್ಲಿ ನಡೆದ ಒಂದು ಯುದ್ಧ ಮಹಾನ್ ಸಾಮ್ರಾಜ್ಯದ ನಾಶಕ್ಕೆ ಕಾರಣವಾಗುತ್ತೆ. ವಿಜಯನಗರದ ಏಳಿಗೆಯನ್ನು ಸಹಿಸದ ಶತ್ರುಗಳ ಆಕ್ರಮಣಕ್ಕೆ ತುತ್ತಾಗಿ ಹಲವು ತಿಂಗಳುಗಳ ಕಾಲ ವಿಜಯನಗರ ಅತ್ಯಾಚಾರ ಅನಾಚಾರಗಳಿಗೆ ಒಳಗಾಗಿ ಸಂಪೂರ್ಣ ಧ್ವಂಸವಾಗುತ್ತೆ. ಲೂಟಿಕೋರರ ದಾಳಿಗೆ ಬಲಿಯಾಗಿ ದೇವಸ್ಥಾನಗಳು, ಅಲ್ಲಿನ ಸುಂದರ ವಾಸ್ತುಶಿಲ್ಪ ಇವತ್ತು ಅನಾಥ ಅವಶೇಷಗಳಾಗಿ ಉಳಿದಿವೆ.
ಇತಿಹಾಸ ಬಲ್ಲವರು ಇತಿಹಾಸವನ್ನ ಸೃಷ್ಟಿಸುವವರು ಅಂತ ಡಾಕ್ಟರ್ BR Ambedkar ಅವರು ಹೇಳ್ತಾರೆ. 300 ವರ್ಷಗಳ ಕಾಲ ಜಗತ್ತಿಗೆ ಮಾದರಿಯಾದ ವಿಜಯನಗರ ಸಾಮ್ರಾಜ್ಯ ರಾಜಧಾನಿ ಹಂಪಿಯ ಚರಿತ್ರೆ ತಿಳ್ಕೊಂಡಾಗ್ಲೇ ನಮ್ಗೆ ಪೂರ್ವಜರ ಇತಿಹಾಸ, ನಮ್ಮ ಗತ್ತು ನಮ್ಗೆ ಗೊತ್ತಾಗೋದು. ಹಂಪಿ ಕೇವಲ ಒಂದು ನಗರದ ಕಥೆಯಲ್ಲ, ಒಂದು ಸಾಮ್ರಾಜ್ಯದ ಕತೆ, ಒಂದು ಸಂಸ್ಕೃತಿಯ ಕತೆ. ಹಂಪಿ ಕೇವಲ ವೈಭವದಿಂದ ಕೂಡಿದ ನಗರವಲ್ಲ, ಹಲವಾರು ರೋಚಕತೆ, ರಹಸ್ಯ, ನಿಗೂಢತೆಗಳಿಂದ ಕೂಡಿದ ಅದ್ಭುತ ಚರಿತ್ರೆಯನ್ನು ಹೊಂದಿರುವಂತಹ ಅತ್ಯದ್ಭುತ ನಗರ ನಮ್ಮ ಹಂಪಿ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ನಾಡಿನ ನಮ್ಮ ದೇಶದ, ನಮ್ಮ ಜಗತ್ತಿನ, ಇಡೀ ಜಗತ್ತಿನ ಮಹಾನ್ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ ಮತ್ತು ಅದರ ರಾಜಧಾನಿ ಹಂಪಿಯ ಗತಕಾಲದಲ್ಲಿ ಗತಿಸಿ ಹೋದ ಗತವೈಭವವನ್ನ ತಿಳಿದುಕೊಳ್ಳೋಣ. ವಿಡಿಯೋ ಕೊನೆವರೆಗೂ ನೋಡಿ, ವಿಜಯನಗರದ ಇತಿಹಾಸವನ್ನ ಕಣ್ತುಂಬಿಕೊಳ್ಳಿ.
ಖಡಕ್ ಭಾರತೀಯರಿಗೆ ಖಡಕ್ ಭಾರತದ ಈ ಪುಟಕ್ಕೆ ಸ್ವಾಗತ. ನಾನು ಹರ್ಷಿತಾ ಬಿಯ.
ನಾನು ಕೃಷ್ಣ ರುಕ್ಮಿಣಿ ಪುತ್ರ ಕಾರ್ತಿಕ್ ರಾಯ್ಕರ್. ಬನ್ನಿ ವಿಡಿಯೋ ಶುರು ಮಾಡೋಣ. ಭಾರತದ ಉತ್ತರದಲ್ಲಿ ಮುಸ್ಲಿಂ ಆಡಳಿತ, ದಕ್ಷಿಣದಲ್ಲಿ ಸಾಮ್ರಾಜ್ಯ ಸಾಮ್ರಾಜ್ಯಗಳ ನಡುವಿನ ಕದನ ಕಾಳಗದ ಕಾಲಘಟ್ಟದಲ್ಲಿ ಗುರು ವಿದ್ಯಾರಣ್ಯರ ಪ್ರೇರಣೆಯಿಂದ ಅವರ ಮಾರ್ಗದರ್ಶನದಲ್ಲಿ ಮುಸ್ಲಿಂ ಆಕ್ರಮಣಕಾರರನ್ನ ಪ್ರಬಲವಾಗಿ ಎದುರಿಸಕ್ಕೆ ಮತ್ತು ಸಮೃದ್ಧ ಸಾಂಸ್ಕೃತಿಕ ಸ್ವರಾಜ್ಯದ ಸ್ಥಾಪನೆ ಮಾಡಕ್ಕೆ ಹರಿಹರ ಬುಕ್ಕರಾಯ ಸಹೋದರರಿಂದ ಸ್ಥಾಪನೆಗೊಂಡ ಸಾಮ್ರಾಜ್ಯವೇ ವಿಜಯನಗರ ಸಾಮ್ರಾಜ್ಯ. ಹರಿಹರ ಬುಕ್ಕರಾಯರನ್ನ ಹಕ್ಕ ಬುಕ್ಕ ಅಂತಲೂ ಸಹ ಕರೀತಾರೆ. ಗುರುಗಳಿಂದ ಸ್ಫೂರ್ತಿಗೊಂಡ ಹರಿಹರ ಮತ್ತು ಬುಕ್ಕರಾಯ ಈ ನಗರವನ್ನ ಪ್ರಾರಂಭದಲ್ಲಿ ವಿದ್ಯಾನಗರ ಅಂತ ಕರೀತಾ ಇದ್ರಂತೆ. ಗುರು ವಿದ್ಯಾರಣ್ಯರಿಂದ ವಿದ್ಯಾನಗರ ಅಂತ ಹೆಸರು ಬಂತು ಅಂತ ಹೇಳಲಾಗುತ್ತೆ. ಹೇಗೆ ಕರ್ನಾಟಕದ ರಾಜಧಾನಿ ನಮ್ಮ ಬೆಂಗಳೂರು, ಮಹಾರಾಷ್ಟ್ರದ ರಾಜಧಾನಿ ಮುಂಬೈ, ಕೇರಳದ ರಾಜಧಾನಿ ತಿರುವನಂತಪುರಂ ಹೇಗೋ ಹಾಗೆ ಈ ಮಹಾನ್ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಪುಣ್ಯ ಭೂಮಿ ಹಂಪಿ. ಪಾವನ ಭೂಮಿ ತುಂಗಭದ್ರೆಯ ದಡದಲ್ಲಿರುವ ಸಮೃದ್ಧ ಹಂಪಿ. ಪ್ರಸ್ತುತ ಹಂಪಿ ಇರೋದು ನಮ್ಮ ಕರ್ನಾಟಕದ ಹೊಸ ಜಿಲ್ಲೆ ವಿಜಯನಗರ. ಮುಂಚೆ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿತ್ತು. ಈಗ ಹೊಸಪೇಟೆ ತಾಲೂಕು ಹೊಸ ಜಿಲ್ಲೆಯಾಗಿ ನಿರ್ಮಾಣವಾಗಿದೆ, ಅದೇ ವಿಜಯನಗರ ಜಿಲ್ಲೆ. ಗತಕಾಲದಲ್ಲಿ ಹರಿಹರ ಬುಕ್ಕರು ಇಟ್ಟ ಹೆಸರು ವಿಜಯನಗರ. ಇದರ ಅರ್ಥ the city of victory, ಅಂದ್ರೆ ಇದು ವಿಜಯದ ನಗರ, ದಿಗ್ವಿಜಯ ಸಾಧಿಸುವ ನಗರ ಎಂದರ್ಥ. ಹಂಪಿ ಎನ್ನುವ ಹೆಸರು ಕೇವಲ 100-200 ವರ್ಷಗಳ ಹಳೆ ಹೆಸರಲ್ಲ. ಪ್ರಾಚೀನ ಪೌರಾಣಿಕ ಕಾಲದಿಂದಲೂ ಈ ಭೂಮಿಯ ಬಗ್ಗೆ ಅನೇಕ ಉಲ್ಲೇಖಗಳು ನಮಗೆ ಸಿಗುತ್ತೆ. ರಾಮಾಯಣದಲ್ಲಿ ಈ ಪ್ರದೇಶವನ್ನ ಕಿಷ್ಕಿಂದ ಅಂತ ಕರೀತಾ ಇದ್ರು. ಶ್ರೀರಾಮನಿಗೆ ತನ್ನ ಬಂಟ ಹನುಮ ಸಿಕ್ಕಿದ ಪುಣ್ಯ ಪವಿತ್ರ ಸ್ಥಳ ಇದು. ಯಾವ ಕ್ಷೇತ್ರದಲ್ಲಿ ಮಹಾನ್ ಸಾಮ್ರಾಜ್ಯ ವಿಜಯನಗರದ ಉದಯವಾಗಿತ್ತೋ ಅದೇ ಭೂಮಿಯಲ್ಲಿ ಪವನಪುತ್ರ ಹನುಮಂತ ಆಂಜನೇಯ ಹುಟ್ಟಿದ್ದು. ಈ ಭೂಮಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಸೇನೆ ಇತ್ತು ಎಂಬುದಾಗಿ ಇತಿಹಾಸದಲ್ಲಿ ಓದಿದ್ರೆ, ಅದೇ ರಾಮಾಯಣದಲ್ಲಿ ವಾನರ ಸೇನೆಯ ತವರು ಭೂಮಿ ಅಂತ ನಾವು ಓದ್ತೀವಿ. ನೋಡಿ, ಎಷ್ಟು ಚಾರಿತ್ರಿಕ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವಂತ ತಪೋಭೂಮಿ ನಮ್ಮ ಹಂಪಿ. ರಾಮಾಯಣದಲ್ಲಿ ಉಲ್ಲೇಖವಾಗಿರುವಂತಹ ಅಂಜನಾದ್ರಿ, ಕಿಷ್ಕಿಂದ, ಮಾಲ್ಯವಂತ, ಹೇಮಕೂಟ, ಮಾತಂಗ, ಋಷ್ಯಮುಖ, ರತ್ನಕೂಟ ಬೆಟ್ಟಗಳು ಹಂಪಿಯ ಸುತ್ತಮುತ್ತ ನಮಗೆ ಕಂಡು ಬರುತ್ತೆ. ಈ ಪ್ರದೇಶದಲ್ಲಿ ಶಿವ ಮತ್ತು ಪಾರ್ವತಿ ವಾಸ ಮಾಡಿ ತಪಸ್ಸು ಆಚರಿಸಿದ ನಂತರ ಮದುವೆಯಾದಂಥ ಕಾರಣ ಇದನ್ನ ಪಂಪಾ ಕ್ಷೇತ್ರ ಅಂತಲೂ ಸಹ ಕರೀತಾರೆ. ಮತ್ತೊಂದು ಉಲ್ಲೇಖದ ಪ್ರಕಾರ ತುಂಗಭದ್ರಾ ನದಿಗೆ ಮುಂಚೆ ಪಂಪಾ ನದಿ ಅಂತ ಕರೀತಾ ಇದ್ರಂತೆ. ಆ ನದಿಯ ದಡದಲ್ಲಿ ಹುಟ್ಟಿದ ಈ ಸಾಮ್ರಾಜ್ಯದ ರಾಜಧಾನಿಯನ್ನ ಪಂಪ, ಪಂಬದಿಂದ ಅದು ಮುಂದೆ ಹಂಪಿಯಾಯಿತು ಅಂತ ಹೇಳಲಾಗುತ್ತೆ. 5-6ನೇ ಶತಮಾನದ ಅವಧಿಯಲ್ಲಿ ಬಾದಾಮಿ ಚಾಲುಕ್ಯರು, 7-8ನೇ ಶತಮಾನದಲ್ಲಿ ರಾಷ್ಟ್ರಕೂಟರು, 9-11ನೇ ಶತಮಾನದಲ್ಲಿ ಕಲ್ಯಾಣಿ ಚಾಲುಕ್ಯರು, 11ರಿಂದ 13ನೇ ಶತಮಾನದ ಅವಧಿಯಲ್ಲಿ ಹೊಯ್ಸಳರು, ನಂತರ ಅದೇ 13ನೇ ಶತಮಾನದಲ್ಲಿ ದೇವಗಿರಿಯ ಯಾದವರು, ಹೀಗೆ ಇತರ ಅರಸು ಮನೆತನದವರು ಇಲ್ಲಿ ಆಳ್ವಿಕೆ ನಡೆಸಿದ್ದಾರೆ ಎಂಬುದು ಅವರ ಕಾಲದ ಶಾಸನ ಮತ್ತು ಶಿಲ್ಪಕಲೆಗಳಿಂದ ನಮಗೆ ತಿಳಿದು ಬರುತ್ತೆ. ಈ ಹಂಪಿ ಪ್ರದೇಶ ಸ್ಥಳೀಯ ಅರಸು ಮನೆತನಗಳಾದಂತಹ ಕಂಪಿಲಿ ಮತ್ತು ಕುರುಗೋಡು ಅರಸರ ಆಳ್ವಿಕೆಯೂ ಒಳಪಟ್ಟಿತ್ತು ಅಂತ ಹೇಳಲಾಗುತ್ತೆ. ಸಂಗಮ, ಸಾಳ್ವ, ತುಳುವ ಮತ್ತು ಅರವಿಡು ಎಂಬ 4 ಪ್ರಮುಖ ರಾಜವಂಶಗಳ ಆಳ್ವಿಕೆಯಲ್ಲಿ ವಿಜಯನಗರ ಬೆಳೆಯುತ್ತೆ. ಸಂಗಮ ವಂಶದ ಸಹೋದರರಾದ ಹರಿಹರ ಮತ್ತು ಬುಕ್ಕರು 1336ರಿಂದ 1342ರ ಮಧ್ಯದ ಕಾಲಮಾನದ ಪ್ರಾರಂಭದಲ್ಲಿ ಆನೆಗುಂದಿಯನ್ನ, ನಂತರ ಹಂಪಿಯನ್ನ ತಮ್ಮ ರಾಜಧಾನಿಯನ್ನಾಗಿಸಿಕೊಂಡು ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪಿಸಿದ್ರು ಅಂತ ಹೇಳಲಾಗುತ್ತೆ. ವಿಶ್ವವಿಖ್ಯಾತವಾದ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿ ಆನೆಗುಂದಿ ಆಗಿತ್ತು. ಆರಂಭದಲ್ಲಿ ವಿಜಯನಗರ ಒಂದು ಸಣ್ಣ ರಾಜ್ಯವಾಗಿತ್ತು. ಆದ್ರೆ ನೂರಾರು ಯುದ್ಧಗಳಲ್ಲಿ ಜಯ ಸಾಧಿಸಿ 10 ವರ್ಷಗಳೊಳಗೆ ದಕ್ಷಿಣ ಕರ್ನಾಟಕದ ಬಹುತೇಕ ಭಾಗವನ್ನ ಗೆದ್ದು ತನ್ನ ಸಾಮ್ರಾಜ್ಯದ ವಿಸ್ತರಣೆ ಮಾಡುತ್ತಾ ವಿಜಯನಗರ ಸಾಮ್ರಾಜ್ಯವಾಗಿ ಬೆಳೆಯುತ್ತೆ. ವಿಜಯನಗರ ಸಾಮ್ರಾಜ್ಯಕ್ಕೆ ತನ್ನ ವಿಸ್ತರಣೆಯ ಸಮಯದಲ್ಲಿ ಹಲವಾರು ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ಬೆಳೀತಾರೆ ಅಂದಮೇಲೆ ತುಳಿಯೋರು, ಕಾಲು ಎಳೆಯೋರು ಇರಲೇಬೇಕಲ್ವಾ? ಉತ್ತರದಲ್ಲಿ ದೆಹಲಿ ಸುಲ್ತಾನರ ದುರ್ಬಲತೆಯ ನಂತರ ದಕ್ಷಿಣದಲ್ಲಿ ಉದಯಿಸಿದ ಬಹುಮನಿ ಸುಲ್ತಾನರು ಸ್ವತಂತ್ರವನ್ನ ಘೋಷಿಸಿ ಶೀಘ್ರವಾಗಿ ಶಕ್ತಿಶಾಲಿಗಳ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಗಿದ್ದು 1336ರಲ್ಲಿ. ಅದಾಗಿ 11 ವರ್ಷದಲ್ಲಿ ಹುಟ್ಟಿಕೊಳ್ಳುತ್ತೆ ಇದರ ಶತ್ರು ಸಾಮ್ರಾಜ್ಯ ಬಹಮನಿ ಸಾಮ್ರಾಜ್ಯ 1347ರಲ್ಲಿ. ವಿಜಯನಗರ ಸಾಮ್ರಾಜ್ಯದ ಉತ್ತರ ದಿಕ್ಕಿನಲ್ಲಿದ್ದ ಬಹುಮನಿಗಳು ವಿಜಯನಗರದ ಉತ್ತರ ಮಹತ್ವಾಕಾಂಕ್ಷೆಗಳಿಗೆ ದೊಡ್ಡ ಶತ್ರುಗಳಾಗಿ ನಿಂತಿತ್ತು. 1-1.5 ಶತಮಾನದವರೆಗೂ ಇವರ ವೈರತ್ವ ಇತ್ತು. ಸಂಗಮ ವಂಶದ ಹರಿಹರ ಈ ಸಾಮ್ರಾಜ್ಯದ ಮೊದಲ ದೊರೆಯಾಗ್ತಾರೆ. ನಂತರ ಬಂದಂತಹ ಬುಕ್ಕರಾಯ ಸಾಮ್ರಾಜ್ಯದ ವ್ಯಾಪ್ತಿಯನ್ನ ಮಧುರೈವರೆಗೂ ವಿಸ್ತರಿಸ್ತಾರೆ.
ವಿಜಯನಗರ ಸಾಮ್ರಾಜ್ಯದ ವ್ಯಾಪ್ತಿ ಎಲ್ಲಿಂದ ಎಲ್ಲಿವರೆಗೂ ಇತ್ತು ಅಂದ್ರೆ, ಈ ಸಾಮ್ರಾಜ್ಯದ ಉತ್ತುಂಗ ಕಾಲದಲ್ಲಿ ಅದು ಉತ್ತರದ ಕೃಷ್ಣಾ ನದಿಯಿಂದ ದಕ್ಷಿಣದ ಹಿಂದೂ ಮಹಾಸಾಗರದವರೆಗೆ ಮತ್ತು ಪೂರ್ವ ಪಶ್ಚಿಮ ಕಡಲ ತೀರದವರೆಗೂ ವ್ಯಾಪಿಸಿತ್ತು ನಮ್ಮ ಹೆಮ್ಮೆಯ ವಿಜಯನಗರ. 4 ವಂಶಗಳಿಗೆ ಸೇರಿದ ಹಲವಾರು ಅರಸರು 2.25 ಶತಮಾನಗಳಿಗಿಂತ ಅಧಿಕ ಕಾಲ ಆಳ್ವಿಕೆಯನ್ನ ನಡೆಸ್ತಾರೆ. ಎಲ್ಲ ಫಿಲ್ಮ್ ಅಲ್ಲಿ ಒಬ್ಬ ಹೀರೋ ಇರ್ತಾನಲ್ಲ, ಅದು ತುಂಬಾ ಪಾಪ್ಯುಲರ್ ಹೀರೋ. ವಿಜಯನಗರ ಸಾಮ್ರಾಜ್ಯ ಒಂದು ಫಿಲ್ಮ್ ಅಂತ ತಗೊಂಡ್ರೆ ಅದರಲ್ಲಿ ಕೆಲವೊಂದಿಷ್ಟು ಪಾಪ್ಯುಲರ್ ಹೀರೋಗಳು ಬರ್ತಾರೆ. ಆ ಪಾಪ್ಯುಲರ್ ಹೀರೋಗಳ ಪಟ್ಟಿಯಲ್ಲಿ ಸೂಪರ್ ಹೀರೋ ಇರ್ತಾನಲ್ಲ, ಆ ಸೂಪರ್ ಹೀರೋ ಈ ಸಾಮ್ರಾಜ್ಯದಲ್ಲಿ ಆಳ್ವಿಕೆ ಮಾಡ್ತಿರ್ಬೇಕಾದ್ರೆ ವಿಜಯನಗರ ತನ್ನ ವೈಭವದ ಉತ್ತುಂಗ ಶಿಖರದಲ್ಲಿತ್ತಂತ ಹೇಳ್ತಾರೆ. ಇತಿಹಾಸದಲ್ಲಿ ಆ ಕಾಲಾವಧಿಯನ್ನ ಸುವರ್ಣ ಯುಗ, ಗೋಲ್ಡನ್ ಎರಾ ಅಂತ ಕೂಡ ಕರೀತಾರೆ. ಆ ಪಾಪ್ಯುಲರ್ ಹೀರೋ ಹೆಸರು ಸರ್ವಶ್ರೇಷ್ಠ ಸಾಮ್ರಾಟ ಶ್ರೀ ಕೃಷ್ಣದೇವರಾಯ. 1509ರಿಂದ 1529ರವರೆಗೆ 2 ದಶಕಗಳ ಕಾಲ, ಅಂದ್ರೆ 20 ವರ್ಷಗಳ ಕಾಲ ಶ್ರೇಷ್ಠ ಆಡಳಿತವನ್ನ ನೀಡಿ ಸುವರ್ಣ ಯುಗಕ್ಕೆ ಸಾಕ್ಷಿಯಾದ ಮಹಾನ್ ಸಾಮ್ರಾಟ ಶ್ರೀ ಕೃಷ್ಣದೇವರಾಯ. ಶ್ರೀ ಕೃಷ್ಣದೇವರಾಯ ಕೇವಲ ಸೈನ್ಯದ ವಿಷಯಗಳಲ್ಲಿ ಮಾತ್ರ ಉತ್ಕೃಷ್ಟತೆಯನ್ನ ತೋರಿಸುವಂತಹ ರಾಜನಾಗಿರಲಿಲ್ಲ. ಯುದ್ಧದಲ್ಲಿ ಗಾಯಗೊಂಡಂತಹ ಸಾಮಾನ್ಯ ಸೈನಿಕರಿಗೂ ಕೂಡ ವೈಯಕ್ತಿಕವಾಗಿ ಭೇಟಿ ನೀಡಿ ಅವರನ್ನ ವಿಚಾರಿಸಿಕೊಳ್ಳುವಂತಹ ಒಂದು ಒಳ್ಳೆಯ ಮನಸ್ಸು ಶ್ರೀಕೃಷ್ಣ ದೇವರಾಯರಿಗೆ. ವಿಜಯನಗರ ಸಾಮ್ರಾಜ್ಯದ ಶತ್ರುಗಳಾದ ಒರಿಸ್ಸಾದ ಗಜಪತಿ ಹಾಗೂ ಬಿಜಾಪುರ ಸುಲ್ತಾನರ ವಿರುದ್ಧ ಮಹತ್ವದ ವಿಜಯವನ್ನ ಸಾಧಿಸ್ತಾರೆ ಶ್ರೀಕೃಷ್ಣ ದೇವರಾಯ. ಕೃಷ್ಣದೇವರಾಯರ ಆಳ್ವಿಕೆಯ ಕಾಲಾವಧಿಯ ಮುಂಚೆನೆ ಪೋರ್ಚುಗೀಸರು ಭಾರತಕ್ಕೆ ಎಂಟ್ರಿ ಕೊಟ್ಟಾಗಿತ್ತು. ವಿಜಯನಗರ ಸಾಮ್ರಾಜ್ಯ ಮತ್ತು ಈ ಪೋರ್ಚುಗೀಸರ ಮಧ್ಯೆ ಒಂದು ಒಳ್ಳೆಯ ವ್ಯಾಪಾರ ಸಂಬಂಧ ಇತ್ತು. ಶ್ರೀ ಕೃಷ್ಣದೇವರಾಯರ ಕಾಲಾವಧಿಯಲ್ಲಿ ಹಂಪಿಯ ನೋಟ, ಅಲ್ಲಿಯ ಮಾರುಕಟ್ಟೆ, ಅಲ್ಲಿಯ ವಾಸ್ತುಶಿಲ್ಪ, ಅರಮನೆಗಳು, ಗೋಡೆಗಳು, ಕೋಟೆಗಳು, ತುಂಗಭದ್ರೆಯ ಮಡಿಲಿನಲ್ಲಿರುವಂತಹ ನಿಸರ್ಗ ಇವತ್ತಿನ ಯಾವ ಹೈಟೆಕ್ ಸಿಟಿಗಳಿಗೂ ಕಂಪೇರ್ ಮಾಡೋಕ್ಕಾಗಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಏನು ಪೋರ್ಚುಗೀಸ್ ಪ್ರವಾಸಿ ಡೊಮಿಂಗೋ ಪೇಸ್ ವಿಜಯನಗರ ಸಾಮ್ರಾಜ್ಯ ರೋಮ್ ಸಾಮ್ರಾಜ್ಯಕ್ಕಿಂತಲೂ ವಿಶಾಲವಾದದ್ದು ಅಂತ ಹೇಳಿದ್ನಲ್ಲ, ಅದು ಇದೇ ಶ್ರೀ ಕೃಷ್ಣದೇವರಾಯರ ಕಾಲಮಾನದಲ್ಲಿ. ಶ್ರೀ ಕೃಷ್ಣದೇವರಾಯರು ಕೇವಲ ದಕ್ಷ ಆಡಳಿತಗಾರ, ಪ್ರಸಿದ್ಧ ದೊರೆ ಅಷ್ಟೇ ಅಲ್ಲ, ಅವರು ಒಬ್ಬ ಪ್ರಸಿದ್ಧ ವಿದ್ವಾಂಸರೂ ಕೂಡ ಆಗಿದ್ರು. ಅವರು ಸ್ವತಃ ಬರೆದಂತಹ ಅಮುಕ್ತ ಮಾಲ್ಯದ ಮತ್ತು ಜಾಂಬವತಿ ಕಲ್ಯಾಣ, ಮದಲಸಾ ಚರಿತದಂತಹ ಮಹತ್ವದ ಕೃತಿಗಳನ್ನ ಶ್ರೀಕೃಷ್ಣದೇವರಾಯರು ರಚಿಸಿದ್ದಾರೆ. ಅವರ ಕಾಲದಲ್ಲಿ ತೆಲುಗು, ತಮಿಳು, ಸಂಸ್ಕೃತ ಸಾಹಿತ್ಯಕ್ಕೂ ಸಾಕಷ್ಟು ಬೆಂಬಲ ಸಿಕ್ಕಿದೆ. ವಿಜಯನಗರ ಆಸ್ಥಾನದ ಅಧಿಕೃತ ಭಾಷೆ ಯಾವುದಾಗಿತ್ತು ಗೊತ್ತಾ? ವಿಶ್ವಲಿಪಿಗಳ ರಾಣಿ ನಮ್ಮ ಕನ್ನಡ ಭಾಷೆ.
ಶ್ರೀ ಕೃಷ್ಣದೇವರಾಯರ ವಂಶಸ್ಥರು ಇವತ್ತಿಗೂ ಇದ್ದಾರಾ ಎಂಬ ಪ್ರಶ್ನೆಗೆ ಉತ್ತರ ಹೌದು. ವಿಜಯನಗರದ ಮೊದಲ ರಾಜಧಾನಿಯಾಗಿದ್ದ ಆನೆಗುಂದಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ವಂಶಸ್ಥರು ನೆಲೆಸಿದ್ದಾರೆ. ಈಗ ಪ್ರಸ್ತುತ ಇರೋ ಜನರೇಷನ್ ಕುಡಿಯ ಹೆಸರು ಕೂಡ ಕೃಷ್ಣದೇವರಾಯ ಅಂತ. ಅವರು ಆನೆಗುಂದಿಯಲ್ಲಿ ಅವರ ವಂಶಸ್ಥರು ಪರಂಪರಾಗತವಾಗಿ ನೆಲೆಸಿದಂತಹ 200 ವರ್ಷಗಳ ಹಳೆಯ ಮನೆಯಲ್ಲಿ ವಾಸ ಮಾಡ್ತಾರೆ. ನಾವು ಚಿಕ್ಕ ವಯಸ್ಸಿನಿಂದನೂ ವಿಜಯನಗರ ಸಾಮ್ರಾಜ್ಯ ಅಂತ ಓದಿದ ತಕ್ಷಣ ನಮಗೆ ರೋಚಕ ರಹಸ್ಯ ಕಥೆಗಳು ನೆನಪಾಗುತ್ತೆ. ಬಂಗಾರ, ಮುತ್ತು, ರತ್ನ, ವಜ್ರವನ್ನ ಮಾರುತ್ತಿರುವ ಮಾರುಕಟ್ಟೆಯ ದೃಶ್ಯ ನಮ್ಮ ಕಣ್ಮುಂದೆ ಹಾದು ಹೋಗುತ್ತೆ. ಹಂಪಿಯ ಮಾರುಕಟ್ಟೆಯಲ್ಲಿ ಚಿನ್ನ, ರತ್ನ, ವಜ್ರಗಳನ್ನ ಸಾಮಾನ್ಯ ಮಾರುಕಟ್ಟೆಯಲ್ಲಿ ಕೆಜಿ ಗಟ್ಟಲೆ ಷೇರುಗಳಲ್ಲಿ ಮಾರಾಟ ಮಾಡ್ತಾ ಇದ್ರು. ವಿದೇಶಿ ವ್ಯಾಪಾರಿಗಳು ಇಲ್ಲಿ ವ್ಯವಹಾರ ಮಾಡ್ತಾ ಇದ್ರು. ಪೂರ್ವ ಏಷ್ಯಾ, ಯುರೋಪ್ನಂತಹ ರಾಷ್ಟ್ರಗಳಿಗೆ ಇಲ್ಲಿಂದ ಸರಕುಗಳು ರಫ್ತಾಗ್ತಾ ಇತ್ತು ಆ ಕಾಲದಲ್ಲಿ. ಅಷ್ಟೊಂದು ಶ್ರೀಮಂತ ನಗರವಾಗಿತ್ತು ನಮ್ಮ ಹಂಪಿ ಅಂತ ಹೇಳಿದ ಶಿಕ್ಷಕರ ಮಾತುಗಳು ನಮ್ಗೆ ಇವತ್ತಿಗೂ ನೆನಪಾಗುತ್ತೆ. ಡೊಮಿಂಗೋ ಪೇಸ್ ಕೇವಲ ಜನನಿಬಿಡ ಮಾರುಕಟ್ಟೆಯ ಬಗ್ಗೆ, ಅಲ್ಲಿಯ ವ್ಯಾಪಾರ ವಾಣಿಜ್ಯದ ಬಗ್ಗೆ ಅಷ್ಟೇ ಹೇಳಲ್ಲ, ರಾಜನ ಅರಮನೆಯ ಕುರಿತು, ವಿಜಯನಗರ ಸಾಮ್ರಾಜ್ಯದ ಸಮೃದ್ಧಿಯ ಕುರಿತು, ಅಲ್ಲಿಯ ಕೃಷಿ ವ್ಯವಸ್ಥೆಯ ಕುರಿತು, ಸುಧಾರಿತ ನೀರಾವರಿಯ ಕುರಿತು, ಅಲ್ಲಿರುವ ಕೋಟೆಗಳ ಕುರಿತು ತಾನು ಕಣ್ಣಾರೆ ಕಂಡ ಸತ್ಯವನ್ನ ಉಲ್ಲೇಖಿಸ್ತಾರೆ. ವಿಜಯನಗರ ಸಾಮ್ರಾಜ್ಯ ಹಂಪಿ ಅನ್ನೋ ಹೆಸರು ಕೇಳಿದ್ಮೇಲೆ ಅಲ್ಲಿಯ ವಾಸ್ತುಶಿಲ್ಪ, ಶಿಲ್ಪಕಲೆ, ಅಲ್ಲಿಯ ಕಟ್ಟಡಗಳು, ಅಲ್ಲಿಯ ಅದ್ಭುತ ರಚನೆಯ ಬಗ್ಗೆ ತಿಳ್ಕೊಳ್ಳದೆ ಇದ್ರೆ ನಾವು ವಿಜಯನಗರ ಸಾಮ್ರಾಜ್ಯ ಇತಿಹಾಸದ ಮೇನ್ ಚಾಪ್ಟರ್ ಮಿಸ್ ಮಾಡ್ಕೊಂಡಿದ್ದೀವಿ ಅಂತಾನೆ ಅರ್ಥ. ಕಾಲದ ಗರ್ಭದಲ್ಲಿ ಹುದುಗಿರುವ ಒಂದು ಸಾಮ್ರಾಜ್ಯದ ಕತೆ. ಕಲ್ಲು ಕಲ್ಲಿನಲ್ಲೂ ಇತಿಹಾಸದ ರಹಸ್ಯಗಳನ್ನ ಹೊತ್ತಿರುವ ಹಂಪಿ ಕೇವಲ ಅವಶೇಷಗಳಿಂದ ಕೂಡಿಲ್ಲ. ಇದು ನಮ್ಮ ಸಂಸ್ಕೃತಿ, ನಮ್ಮ ವಿಜ್ಞಾನ, ನಮ್ಮ ವಾಸ್ತುಶಿಲ್ಪ ಎಷ್ಟು ಶ್ರೀಮಂತಿಕೆಯಿಂದ ಕೂಡಿತ್ತು ಅನ್ನೋದಕ್ಕೆ ಒಂದು ನೈಜ ಉದಾಹರಣೆ. ವಿಜಯನಗರ ಅರಸರ ಮುಖ್ಯ ಕುಲದೇವರಾದ ವಿರೂಪಾಕ್ಷ ದೇವಾಲಯ ಮತ್ತು ಅದರ ಒಳಗಿರುವ ವರ್ಣಚಿತ್ರ ಇರುವ ರಂಗಮಂಟಪ, ದೇವಾಲಯದ ಸಂಕೀರ್ಣದಲ್ಲಿ ಅನೇಕ ಉಪಗುಡಿಗಳನ್ನ ನಾವು ನೋಡ್ತೇವೆ. ವಿರೂಪಾಕ್ಷ ದೇವಾಲಯದ ಒಳಗಡೆ ಒಂದು ಚಿಕ್ಕ ಕೋಣೆ ಇದೆ. ಅಲ್ಲಿ ಈ ದೇವಾಲಯದ ಮುಖ್ಯ ಗೋಪುರದ ನೆರಳು ಬೀಳುತ್ತೆ. ಆ ನೆರಳು ತಲೆ ಕೆಳಗಾಗಿರೋದು ಯಾಕೆ ಎನ್ನುವ ಪ್ರಶ್ನೆಗೆ ವಿಜ್ಞಾನಿಗಳು ಇವತ್ತಿಗೂ ತಲೆ ಕೆಡಿಸ್ಕೋತಾರೆ. ವಿರೂಪಾಕ್ಷ ದೇವಾಲಯದ ಗೋಪುರದ ರಚನೆ ನಿಜಕ್ಕೂ ಅದ್ಭುತ. ಅದರ ನೆರಳು ಹೇಗೆ ಉಲ್ಟಾ ಆಗುತ್ತೆ ಅನ್ನೋದು ಇವತ್ತಿಗೂ ಯಾರಿಗೂ ಗೊತ್ತಾಗಿಲ್ಲ. ವಿಠ್ಠಲ ದೇವಾಲಯದ ಸಂಗೀತ ಸ್ತಂಭಗಳು, ಸಂಗೀತಕ್ಕೆ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಗಳೇ ಬೇಕಾಗಿಲ್ಲ. ವಿಠ್ಠಲ ದೇವಾಲಯದ ಕಂಬಗಳನ್ನ ಬಾರಿಸಿದ್ರೆ ಸಾಕು, ಸಂಗೀತ ಸ್ವರಗಳು ಹೊರಹೊಮ್ಮುತ್ತೆ. ಇದು ಹೇಗೆ? ಇದು ಇಂದಿಗೂ ನಿಗೂಢ. ಕಮಲ್ ಮಹಲ್ನ ವಿನ್ಯಾಸ ಹಜಾರಾಮ ದೇವಾಲಯದ ವರ್ಣಚಿತ್ರಗಳು ಶತಶತಮಾನಗಳ ನಂತರವೂ ಕೂಡ ನಮ್ಮನ್ನ ಬೆರಗುಗೊಳಿಸುತ್ತೆ. ವಿಜಯನಗರ ಸಾಮ್ರಾಜ್ಯದ ಕಲೆ, ಶಿಲ್ಪಕಲೆ, ವಾಸ್ತುಶಿಲ್ಪ ನಿಮ್ಮ ಕಣ್ಣಲ್ಲಿ ಪ್ರಿಂಟ್ ಆಗ್ಬೇಕು ಅಂದ್ರೆ ನೀವು ಅಲ್ಲಿರುವ ಸಾಸಿವೆ ಕಾಳು ಗಣಪತಿ, ಕಡಲೆಕಾಳು ಗಣಪತಿ, ವಿರೂಪಾಕ್ಷ ದೇವಾಲಯ, ಅಚ್ಯುತರಾಮ ದೇವಾಲಯ, ನರಸಿಂಹ ದೇವಾಲಯ, ಪುರಂದರ ಮಂಟಪ, ವಿಠ್ಠಲ ದೇವಾಲಯ, ಬಡವಿಲಿಂಗ, ಕಮಲ್ ಮಹಲ್, ಗಜಶಾಲೆ, ಹಜಾರ ರಾಮಚಂದ್ರ ದೇವಾಲಯ, ಮಹಾನವಮಿ ದಿಬ್ಬ, ರಾಣಿ ಸ್ನಾನಗೃಹ, ಗಾಣಗಿತ್ತಿ ಜೈನ ದೇವಾಲಯ, ಕಲ್ಲಿನ ರಥ, ಕಿಷ್ಕಿಂದ, ಅಲ್ಲಿರುವ ಹನುಮಂತನ ಜನ್ಮಸ್ಥಳವಾದ ಅಂಜನಾದ್ರಿ ಪರ್ವತ ನೋಡ್ಲೇಬೇಕು, ಕಣ್ ತುಂಬಿಕೊಳ್ಳೇಬೇಕು. ಇದನ್ನ ಹೊರತುಪಡಿಸಿ ಇನ್ನು ಸುಮಾರು ಪ್ರವಾಸಿ ಸ್ಥಳಗಳಿವೆ. ಡಿಸ್ಕ್ರಿಪ್ಷನ್ ಅಲ್ಲಿ ಅದ್ರ ಬಗ್ಗೆ ಕೊಟ್ಟಿರ್ತೀನಿ. ಈ ವಿಡಿಯೋ ನೋಡಿ ಆದ್ಮೇಲೆ ಚೆಕ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ. ಈ ಇತಿಹಾಸ ತುಂಬಾ ರೋಚಕವಾಗಿದೆ. ನಮ್ಮ ಹಂಪಿಯ ಸ್ಮಾರಕಗಳ ಗುಂಪನ್ನ ಯುನೆಸ್ಕೋ 1986ರಲ್ಲಿ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಡಿಕ್ಲೇರ್ ಮಾಡಿದೆ. ವಿಶ್ವ ಪರಂಪರೆ ತಾಣಗಳ ಪಟ್ಟಿಯಲ್ಲಿ ಸೇರಿದೆ ನಮ್ಮ ಹಂಪಿ. ವಿಜಯನಗರ ಸಾಮ್ರಾಜ್ಯದ ವೈಭವ ಕೇವಲ ಒಂದು ದಂತಕಥೆಯಲ್ಲ. ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ವಿದೇಶಿ ಪ್ರಯಾಣಿಕರಾದ Abu Abdullah, Niccolo de Conti, Abdul Razzaq, Athanasius Nikitin, Ludovico de Varthema, Duarte Barbosa, Domingo Paes, Fernao Nuniz, Marco Polo ಈ ಭೂಮಿಯ ಬಗ್ಗೆ ಉಲ್ಲೇಖಿಸಿದ್ದಾರೆ, ವರ್ಣಿಸಿದ್ದಾರೆ, ಅವರ ಅನುಭವವನ್ನ ಹಂಚಿಕೊಂಡಿದ್ದಾರೆ. ವಿಜಯನಗರ ಸಾಮ್ರಾಜ್ಯ ಭಾರತದಲ್ಲೇ ಅತ್ಯಂತ ದೊಡ್ಡ ಮತ್ತು ಸಮೃದ್ಧ ಹಿಂದೂ ಸಾಮ್ರಾಜ್ಯವಾಗಿತ್ತು. ತುಂಬಾ ಜನ ಹೇಳ್ತಾರೆ, ಕೆಲವೊಬ್ಬರು ಸ್ವಲ್ಪ ಸ್ವಲ್ಪ ಅರ್ಥ ಮಾಡಿಕೊಂಡು ಹೇಳ್ತಾರೆ, ಪೃಥ್ವಿರಾಜ್ ಚೌಹಾಣ್ ಕೊನೆಯ ಪ್ರಭಾವಶಾಲಿ ಶಕ್ತಿಶಾಲಿ ಹಿಂದೂ ರಾಜನಾಗಿದ್ದ, ಅದಾದ ನಂತರ ಯಾರೂ ಅಷ್ಟೊಂದು ಪವರ್ಫುಲ್ ಆಗಿರ್ಲಿಲ್ಲ ಅಂತ. ನೋ, ವಿಜಯನಗರ ಸಾಮ್ರಾಜ್ಯ ಒಂದು ಪ್ರಬಲ, ಶಕ್ತಿಶಾಲಿ, ಧಾರ್ಮಿಕ ಸಹಿಷ್ಣುತೆ ಹೊಂದಿದ ಸಾಮ್ರಾಜ್ಯವಾಗಿತ್ತು ಮತ್ತು ಅಲ್ಲಿಯ ಜನರಿಗೆ ಧಾರ್ಮಿಕ ಸ್ವತಂತ್ರವನ್ನ ನೀಡಿದಂತಹ ಅಚ್ಚುಕಟ್ಟಾದ ರಾಜಕೀಯ, ಸಾಮಾಜಿಕ, ಆರ್ಥಿಕ ವ್ಯವಸ್ಥೆಯನ್ನು ಹೊಂದಿದ ಪ್ರಬುದ್ಧ ಹಿಂದೂ ಸಾಮ್ರಾಜ್ಯವಾಗಿತ್ತು ನಮ್ಮ ವಿಜಯನಗರ. ಸಾಮ್ರಾಟ ಕೃಷ್ಣದೇವರಾಯ ಮತ್ತು ಇನ್ನಿತರ ಅರಸರು ಶಕ್ತಿಶಾಲಿ ಹಿಂದೂ ರಾಜರಾಗಿದ್ರು ಅನ್ನುವ ಇತಿಹಾಸವನ್ನ ನಾವು ಮರೆಯುವಂತಿಲ್ಲ. ಇತಿಹಾಸದಲ್ಲಿ ಹೇಳಲಾಗುತ್ತೆ, ಹಿಂದವಿ ಸ್ವರಾಜ್ಯದ ಸ್ಥಾಪನೆ ಮಾಡಿದ್ದು ಛತ್ರಪತಿ ಶಿವಾಜಿ ಮಹಾರಾಜ್ ಅಂತ. ಆದ್ರೆ ನಿಮ್ಗೆ ಗೊತ್ತಿರಬೇಕಾದಂತಹ ವಿಷಯ, ಕನ್ನಡಿಗರಾಗಿ ನಾವು ಹೆಮ್ಮೆ ಪಡಬೇಕಾದ ವಿಷಯ ಏನು ಅಂದ್ರೆ, ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಹಿಂದವಿ ಸ್ವರಾಜ್ಯದ ಕಂಪ್ಲೀಟ್ ಬ್ಲೂ ಪ್ರಿಂಟ್ ಸಿಕ್ಕಿದ್ದು ಈ ಮಹಾನ್ ಸಾಮ್ರಾಜ್ಯ ವಿಜಯನಗರದಿಂದ. ಅವರಿಗೆ ಹಿಂದವಿ ಸ್ವರಾಜ್ಯಕ್ಕೆ ಪ್ರೇರಣೆ ಸಿಕ್ಕಿದ್ದೇ ಈ ಸಾಮ್ರಾಜ್ಯದಿಂದ. ನಾವೇನು ವರ್ಲ್ಡ್ ಫೇಮಸ್ ಮೈಸೂರು ದಸರಾ ನಮ್ಮ ನಾಡ ಹಬ್ಬ ಅಂತ ಏನ್ ಸೆಲೆಬ್ರೇಟ್ ಮಾಡ್ತೀವಿ, ಆಚರಣೆ ಮಾಡ್ತೀವಿ, ಈ ವರ್ಲ್ಡ್ ಫೇಮಸ್ ಮೈಸೂರು ದಸರಾ ಬಂದಿದ್ದೇ ಈ ವಿಜಯನಗರ ಸಾಮ್ರಾಜ್ಯದಿಂದ. ಮೈಸೂರು ದಸರಾದ ಆರಂಭದ ಇತಿಹಾಸವನ್ನ ಕೆದಕ್ತಾ ಹೋದ್ರೆ ಅಲ್ಲಿ ದಪ್ಪ ಅಕ್ಷರದಿಂದ ಕಾಣುವ ಒಂದು ಪದ ಯಾವುದು ಅಂದ್ರೆ ಅದು ವಿಜಯನಗರ ಸಾಮ್ರಾಜ್ಯ. ವಿಜಯದಶಮಿಯನ್ನ ವಿಜಯನಗರದ ಅರಸರು ಆಚರಿಸಿಕೊಂಡು ಬರ್ತಿದ್ರಂತೆ. ಸಾಮ್ರಾಜ್ಯ ಪತನಗೊಂಡ ನಂತರ ಈ ಸಾಮ್ರಾಜ್ಯದ ಸಾಮಂತ ರಾಜರಾಗಿದ್ದ ಮೈಸೂರಿನ ಯದುವಂಶಸ್ಥರು ಇದನ್ನ ಮುಂದುವರಿಸಿಕೊಂಡು ಬಂದ್ರು ಅಂತ ಇತಿಹಾಸ ಹೇಳುತ್ತೆ. ವಿಜಯದಶಮಿ ಆಚರಣೆ ಮಾಡಬೇಕು ಅಂತ ನಿರ್ಮಾಣ ಮಾಡಿದ್ದೇ ಈ ಮಹಾನವಮಿ ದಿಬ್ಬ. ವಿಜಯನಗರ ಮತ್ತು ಮಹಾನವಮಿ ಕುರಿತು ವಿವಿಧ ದೇಶಗಳ ಪ್ರವಾಸಿಗರು ತಮ್ಮ ಕೃತಿಗಳಲ್ಲಿ ಉಲ್ಲೇಖಿಸಿದ್ದಾರೆ. ಜಂಬೂ ಸವಾರಿ, ಆನೆ ಮೇಲೆ ಅಂಬಾರಿ. ನಾವೇನ್ ಇವತ್ತು ತಾಯಿ ಚಾಮುಂಡೇಶ್ವರಿಯನ್ನ ಹೊತ್ತ 750 ಕೆಜಿಯ ಅಂಬಾರಿಯನ್ನ ನೋಡ್ತೀವಲ್ಲ, ಆ ಅಂಬಾರಿ 15ನೇ ಶತಮಾನದಲ್ಲಿ ವಿಜಯನಗರದಲ್ಲಿ ನಡೆಯುವ ವಿಜಯದಶಮಿಯ ಮೆರವಣಿಗೆಗೆ ಬಳಸಲಾಗ್ತಿತ್ತಂತೆ. 1336ರಲ್ಲಿ ಹರಿಹರ ಬುಕ್ಕರಿಂದ ಸ್ಥಾಪನೆಗೊಂಡ ವಿಜಯನಗರ ಸಾಮ್ರಾಜ್ಯದ ವೈಭವ ಶಾಶ್ವತವಾಗಿ ಉಳಿಯಲಿಲ್ಲ. ವಿಜಯನಗರ ಸಾಮ್ರಾಜ್ಯ ಅಪಾರ ಸಂಪತ್ತಿನಿಂದ ಕೂಡಿದ ಜಗತ್ತಿನ ಶ್ರೀಮಂತ ಸಾಮ್ರಾಜ್ಯವಾಗಿತ್ತು. ವಿಜಯನಗರದ ಏಳಿಗೆ ಶತ್ರುಗಳಿಗೆ ಸಹಿಸಲಾಗಲಿಲ್ಲ. ವಿಜಯನಗರದ ಮೇಲಿನ ಆಕ್ರಮಣ ಇತಿಹಾಸದ ಅತ್ಯಂತ ಕ್ರೂರ ವಿಧ್ವಂಸಕಾರಿ ಆಕ್ರಮಣವಾಗಿತ್ತು. ಗತ ವೈಭವದಲ್ಲಿ ಕಂಗೊಳಿಸುತ್ತಿದ್ದ ಹಂಪಿ ಹಾಳ ಹಂಪಿ ಆಗ್ಬಿಡ್ತು. ಗುಡಿ ಗೋಪುರಗಳು ಧ್ವಂಸವಾಗಿ ಬಿಡ್ತು. ಅಪಾರ ಸಂಪತ್ತನ್ನ ಲೂಟಿ ಮಾಡಲಾಯಿತು. ವಿಜಯನಗರ ಸಾಮ್ರಾಜ್ಯದ ಬೀದಿ ಬೀದಿಗಳು ಭಸ್ಮವಾಗಿಬಿಡ್ತು. ಅತ್ಯಾಚಾರ ಅನಾಚಾರದ ತಾಂಡವ ಶುರುವಾಯಿತು. ವೈಭವದಿಂದ ಪ್ರಕಾಶಿಸುತ್ತಿರುವ ಹಂಪಿ ತುಂಡು ತುಂಡು ಅವಶೇಷಗಳ ರಾಶಿಯಾಯಿತು. ಲಕ್ಷಾಂತರ ಜನರು ಅಚ್ಚುಕಟ್ಟಾದ ಜೀವನ ನಡೆಸುತ್ತಿರುವ ಈ ಭೂಮಿ ಸ್ಮಶಾನವಾಗಿ ಬಿಡ್ತು. ಇದಕ್ಕೆಲ್ಲ ಕಾರಣ ಆ ಒಂದು ಘೋರ ಯುದ್ಧ, ತಾಳಿಕೋಟೆ ಯುದ್ಧ. ತಾಳಿಕೋಟೆ ಸಮೀಪದ ರಕ್ಕಸಗಿ ಮತ್ತು ತಂಗಡಗಿ ಗ್ರಾಮಗಳ ಮಧ್ಯದಲ್ಲಿ ಈ ಕದನ ನಡೆಯುತ್ತೆ. ಹಾಗಾಗಿ ಈ ಕದನವನ್ನ ರಕ್ಕಸ ತಂಗಡಿ ಕದನ ಅಂತಲೂ ಸಹ ಕರೀತಾರೆ. ವಿಜಯನಗರ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡೋದು ಅಷ್ಟೊಂದು ಸುಲಭದ ಮಾತಾಗಿರ್ಲಿಲ್ಲ. ಮೋಸ ಕುತಂತ್ರ ಅನ್ನೋದಿದ್ರೆ ಎಂಥ ಯುದ್ಧದಲ್ಲೂ ಯಾರು ಬೇಕಾದ್ರೂ ಗೆಲುವನ್ನ ಸಾಧಿಸ್ಬಿಡ್ತಾರೆ. ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಸಂಚು ಹಾಕಿ ಗುಂಪು ಕಟ್ಕೊಂಡು ಬಂದಿತ್ತು ದಕ್ಕನ್ನಿನ ಸುಲ್ತಾನರು. ಬಿಜಾಪುರದ ಆದಿಲ್ ಶಾ, ಅಹಮದ್ನಗರದ ನಿಜಾಂ ಶಾ, ಗೋಲ್ಕೊಂಡಾದ ಕುತುಬ್ ಶಾ ಹಾಗೂ ಬೀದರಿನ ಬರೀದ್ ಶಾ ಈ ಸುಲ್ತಾನರ ಒಕ್ಕೂಟ ಸೇನೆ ವಿಜಯನಗರದ ಮೇಲೆ ಆಕ್ರಮಣವನ್ನ ಮಾಡುತ್ತೆ. ವಿಜಯನಗರ ಸೇನೆಯ ನಾಯಕತ್ವವನ್ನ ಮಾಡಿದ್ದು ಶ್ರೀ ಕೃಷ್ಣ ದೇವರಾಯರ ಮಗಳ ಗಂಡ, ಅಂದ್ರೆ ಅಳಿಯ ರಾಮರಾಯ. 1565ರ ಜನವರಿ 23ನೇ ಮಂಗಳವಾರದ ದಿನ ಈ ಕದನ ನಡೆಯುತ್ತೆ. ಕದನದಲ್ಲಿ 90 ವಯಸ್ಸಿನ ಅಳಿಯ ರಾಮರಾಯ ವೀರಾವೇಶದಿಂದ ಹೋರಾಡ್ತಾನೆ. ಆರಂಭದಲ್ಲಿ ವಿಜಯನಗರದ ಸೇನೆ ಮೇಲುಗೈ ಸಾಧಿಸ್ತಾ ಇತ್ತು. ಆ ಭೀಕರ ಯುದ್ಧದ ಸಮಯದಲ್ಲಿ ವಿಜಯನಗರದ ಸೈನ್ಯ ಗೆಲ್ಲುವ ಹಂತದಲ್ಲಿತ್ತು. ಆದ್ರೆ ವಿಜಯನಗರದ ಸೇನೆಯಲ್ಲಿದ್ದ ಒಬ್ಬ ಮುಸ್ಲಿಂ ಕಮಾಂಡರ್ ತನ್ನ ಸೈನಿಕರೊಂದಿಗೆ ಆಕ್ರಮಣಕಾರರೊಂದಿಗೆ ಸೇರ್ಕೊಂಡು ಯುದ್ಧದ ದೃಶ್ಯವನ್ನೇ ಬದಲಾಯಿಸ್ಬಿಡ್ತಾನೆ. ನಂತರ ಶಾಹಿ ಸೈನಿಕರಿಗೆ ಸೆರೆಯಾದ ರಾಮರಾಯನ ಶಿರಚ್ಛೇದನವನ್ನ ಮಾಡಿ ಆತನನ್ನ ಕೊಲ್ಲಲಾಗುತ್ತೆ. ಈ ಯುದ್ಧ ಸಾಮ್ರಾಜ್ಯದ ಅವನತಿಗೆ ಕಾರಣವಾಗುತ್ತೆ.
ವಿಜಯನಗರ ಪಟ್ಟಣ ತಾನು ಕಳೆದುಕೊಂಡ ವೈಭವವನ್ನ ಮತ್ತೆ ಮರಳಿ ಪಡೆಯಕ್ಕೆ ಸಾಧ್ಯನೇ ಆಗಲ್ಲ. ಮುಸ್ಲಿಂ ಆಕ್ರಮಣಕಾರರು ಹಂಪಿಯನ್ನ ಸಂಪೂರ್ಣವಾಗಿ ನಾಶಪಡಿಸ್ತಾರೆ. ಮುಸ್ಲಿಂ ಆಕ್ರಮಣಕಾರರು ವಿಜಯನಗರವನ್ನ ವಶಪಡಿಸಿಕೊಂಡ ನಂತರ ಈ ಐತಿಹಾಸಿಕ ನಗರದಲ್ಲಿ ಲೂಟಿ, ಕೊಲೆ ಮತ್ತು ಹಿಂಸೆ ಪ್ರಾರಂಭ ಆಗುತ್ತೆ. ಆಕ್ರಮಣಕಾರರು ವೈಭವೋಪೇತ ನಗರದ ಇಟ್ಟಿಗೆಯನ್ನು ಸಹ ಉಳಿಸಲಿಲ್ಲ. ಅಲ್ಲಿಯ ಗ್ರಂಥಾಲಯಗಳನ್ನ, ಗುರುಕುಲ ಕೇಂದ್ರಗಳನ್ನ ಬೆಂಕಿಗೆ ಆಹುತಿ ನೀಡ್ತಾರೆ. ದೇವಾಲಯಗಳು ಮತ್ತು ಮೂರ್ತಿಗಳ ಮೇಲೆ ನಿರಂತರವಾಗಿ ಸುತ್ತಿಗೆ ಬೀಳ್ತಾ ಇತ್ತು. ಆಕ್ರಮಣಕಾರರ ಏಕೈಕ ಗುರಿ ವಿಜಯನಗರದ ಧ್ವಂಸ ಮತ್ತು ಅದರ ಲೂಟಿಯಾಗಿತ್ತು. ಇವತ್ತು ನಾವು ಹಂಪಿಗೆ ಹೋಗಿ ಅಲ್ಲಿ ಸುತ್ತಾಡ್ತಿರ್ಬೇಕಾದ್ರೆ ಅಲ್ಲಿಯ ಗೋಡೆಗಳು, ಕೋಟೆ ಕೊತ್ತಲುಗಳು, ಅಲ್ಲಿಯ ಪ್ರತಿಯೊಂದು ಕಲ್ಲು ಕೂಡ ಒಂದು ಕಾಲದಲ್ಲಿ ತಾನು ಇದ್ದ ವೈಭವದ ದಿನಗಳನ್ನ ಹೇಳುತ್ತೆ. ಈ ಮಹಾನ್ ಸಾಮ್ರಾಜ್ಯಕ್ಕೆ ಸಾಕ್ಷಿಯಾದ ತುಂಗಭದ್ರೆ ಅಲ್ಲಿನ ಚರಿತ್ರೆಯನ್ನ ಸದಾ ನೆನಪು ಮಾಡಿಕೊಳ್ಳುತ್ತೆ. ಇತಿಹಾಸದ ಪುಟದಲ್ಲಿರುವ ವಿಜಯನಗರ ಸಾಮ್ರಾಜ್ಯ ಇದು ಕೇವಲ ಪರೀಕ್ಷೆಗೆ ಬರೆಯುವ ಪಾಠವಾಗಬಾರ್ದು. ನಮ್ಮ ಕನ್ನಡಿಗರ ಹೆಮ್ಮೆ ವಿಜಯನಗರ, ನಮ್ಮ ಸಂಸ್ಕೃತಿ, ಆಡಳಿತ, ವಾಸ್ತುಶಿಲ್ಪದ ಪರಿಚಯ ನಮ್ಮ ವಿಜಯನಗರ. ಖಡಕ್ ಭಾರತೀಯರಿಗೆ ಖಡಕ್ ಚರಿತ್ರೆಯ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಖಡಕ್ ವಿಜಯನಗರ.
ಇಂತಹ ಇತಿಹಾಸದ ಅದ್ಭುತ ಪುಟಗಳನ್ನು ತೆರೆದಿಡುವ ಪ್ರಯತ್ನ ನಾವು ಮಾಡ್ತೀವಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಉತ್ಸಾಹ ನಮಗೆ ಪ್ರೋತ್ಸಾಹ. ನಿಮ್ಮ ಜೀವ ಮತ್ತು ಜೀವನ ಸದಾ ಸುಖವಾಗಿರಲಿ ಎಂದು ಆಶಿಸುವ khadak bharat ವಾಹಿನಿ.